ಇರೋದು ನಾಲ್ಕೇ ನಾಲ್ಕು ಸದಸ್ಯ ಸ್ಥಾನ. kalaburagi Mayor ಸ್ಥಾನಕ್ಕೆ JDS ಬಿಗಿ ಪಟ್ಟನ್ನ ಹಿಡಿದಿದೆ. JDS ಬೇಡಿಕೆಯಿಂದ BJPಗೆ ಶಾಕ್ ಎದುರಾಗಿರುವಂತದ್ದು. ಕಲಬುರಗಿಯ ಮೇಯರ್ ಸ್ಥಾನವನ್ನ ಯಾರು ಈ ಬಾರಿ ಹಿಡಿತಾರೆ ಅನ್ನುವಂಥ ಕುತೂಹಲ ಸಾಕಷ್ಟಿತ್ತು. ಅದಕ್ಕೆ ನಿರ್ಣಾಯಕ ಎಂಬಂತೆ ಇರುವಂತದ್ದು ಅಂದ್ರೆ JDS. ಆದ್ರೆ ಈಗ JDS ಒಂದು ಮಾಸ್ಟರ್ ಪ್ಲಾನ್ ಅನ್ನು ಮಾಡುವ ಮುಖಾಂತರ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ರಾಷ್ಟ್ರೀಯ ಪಕ್ಷಗಳಿಗೆ ಶಾಕ್ ಅನ್ನು ಕೊಡ್ತಾ ಇದೆ. ಮೇಯರ್ ಸ್ಥಾನದ ಮೇಲೆ JDS ಕಣ್ಣನ್ನ ಇಟ್ಟಿರುವಂತದ್ದು. ಮೇಯರ್ ಸ್ಥಾನ ಕೊಟ್ಟವರಿಗೆ ಬೆಂಬಲ ಅಂತ ಹೇಳ್ತಾ ಇದೆ. ಕಲಬುರಗಿ JDS ಮುಖಂಡ ಹೇಳಿಕೆಯನ್ನ ನೀಡಿರುವಂತದ್ದು. ಇದೊಂದು ರೀತಿಯಾಗಿ ಈಗ 2018ರಲ್ಲಿ ನಮ್ಮ ರಾಜ್ಯದಲ್ಲಿ ಯಾವ ರೀತಿಯಾಗಿ ಇತ್ತಲ್ಲ ಪರಿಸ್ಥಿತಿ, ವಿಧಾನಸಭೆ ಚುನಾವಣೆ ಆದ ನಂತರ ಇದ್ದಿದ್ದು ಕಡಿಮೆ ಸ್ಥಾನ. ಈ ಸಂದರ್ಭದಲ್ಲಿ ಕಾಂಗ್ರೆಸ್ನವರು ಸೀದಾ ಹೋಗ್ಬಿಟ್ಟು JDSಗೆ ಬೆಂಬಲ ಕೊಟ್ಬಿಟ್ಟು ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಕೊಟ್ಟಿದ್ರಲ್ಲ, ಅದೇ ರೀತಿಯಾದಂತ ಚಿತ್ರಣ, ಅದೇ ಒಂದು ದಾಳವನ್ನ ಈಗ JDS ಉರುಳಿಸ್ತಾ ಇದೆ. ಕಲಬುರಗಿ ಎಲೆಕ್ಷನ್ ನಲ್ಲೂ ಕೂಡ HDK ಜೊತೆ ಚರ್ಚೆ ಬಳಿಕ ಬೆಂಗಳೂರಿಗೆ ಬಂದಿದ್ರು. ದೇವೇಗೌಡರ ಜೊತೆಯೂ ಕೂಡ ಸಮಾಲೋಚನೆಯನ್ನ ಮಾಡ್ತಾ ಇದ್ದಾರೆ ಅಲ್ಲಿನ ಕಾರ್ಪೊರೇಟರ್ಗಳು. ಪದ್ಮನಾಭನಗರ ನಿವಾಸದಲ್ಲಿ ಸಮಾಲೋಚನೆ ಮಾಡ್ಲಾಗ್ತಾ ಇರುವಂತದ್ದು. ಯಾವ ರೀತಿಯಾದಂತ ನಿರ್ಧಾರವನ್ನ ಕೈಗೊಳ್ತಾರೆ ಅನ್ನುವಂಥ ಕುತೂಹಲ ಇದೆ. ನೋಡ್ಬೇಕು ಏನಾಗತ್ತೆ ಅಂತ. 2018ರಲ್ಲಿ ಇತ್ತಲ್ಲ ಸಮ್ಮಿಶ್ರ ಸರ್ಕಾರ, ಅದೇ ರೀತಿಯಾದಂತ ಪ್ಲಾನ್ ಇಲ್ಲೂ ಕೂಡ ವರ್ಕೌಟ್ ಆಗುತ್ತಾ JDS ಪಾಲಿಗೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಯಾಕೆಂದ್ರೆ ಅಕಸ್ಮಾತ್ ಇವ್ರು ಬಿಜೆಪಿ ಜೊತೆ ಹೋಗ್ತಾರೆ ಅನ್ನೋದಾದ್ರೆ ಕಾಂಗ್ರೆಸ್ ಬೆಂಬಲ ಕೊಟ್ಬಿಟ್ಟು ಇವರಿಗೆ ಮೇಯರ್ ಸ್ಥಾನವನ್ನ ಕೊಟ್ಬಿಡ್ತಾರಾ ಅನ್ನುವಂಥ ಕುತೂಹಲ ಕೂಡ ಇದೆ. ನೋಡ್ಬೇಕು ಏನಾಗುತ್ತೆ ಅಂತ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಕೃಷ್ಣ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಕೃಷ್ಣ, ಸೇಮ್ 2018ರ ವಿಧಾನಸಭೆ ಎಲೆಕ್ಷನ್ ಅಲ್ಲಿ 38 ಸ್ಥಾನ ಇತ್ತು JDSಗೆ. ಆದ್ರೆ ಕಾಂಗ್ರೆಸ್ ಅವರಿಗೆ ಮುಖ್ಯಮಂತ್ರಿ ಸ್ಥಾನವನ್ನ ಬಿಟ್ಕೊಟ್ಟಿತ್ತು. ಅದೇ ರೀತಿಯಾದಂತ ಒಂದು ಸ್ಟ್ರಾಟಜಿ, ಮಾಸ್ಟರ್ ಪ್ಲಾನ್ ಇದ್ದಂತೆ ಕಾಣಿಸ್ತಾ ಇದೆ. ಕಲಬುರಗಿಯ ಎಲೆಕ್ಷನ್ ರಿಸಲ್ಟ್ ಅನ್ನ ಕೂಡ ನೋಡ್ತಾ ಇದ್ರೆ, JDS ದಾಳ ಉರುಳಿಸ್ತಾ ಇರೋದನ್ನ ನೋಡ್ತಾ ಇದ್ರೆ ಏನಾಗ್ಬೋದು ಅಂತ ಅನ್ಸುತ್ತೆ? ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗ್ಬೋದು JDS ನ ಈ ಒಂದು ಪ್ಲಾನ್?
ಖಂಡಿತವಾಗ್ಲೂ ಪೃಥ್ವಿರಾಜ್, ಈ ಒಂದು JDS ನ ಪ್ಲಾನ್ ಸಕ್ಸಸ್ ಆಗ್ಬೋದು. ಯಾಕಂದ್ರೆ ಪ್ರಮುಖವಾಗಿ ಈಗ ಕಿಂಗ್ ಮೇಕರ್ ಆಗಿ ಹೊರಹೊಮ್ಮುತ್ತಿರುವಂತದ್ದೇ ಈಗ JDS ಆಗಿದೆ. ಹೀಗಾಗಿ 4 ಜನ ಸದಸ್ಯರನ್ನು ಹೊಂದಿದ್ರು ಕೂಡ ಎಲ್ಲೋ ಒಂದ್ ಕಡೆ ಮೇಯರ್ ಸ್ಥಾನವನ್ನ ಗಿಟ್ಕಳಿಸ್ಕೊಳ್ಳೋದಕ್ಕೆ ಬಹಳಷ್ಟು ಕಸರತ್ತನ್ನ ಮಾಡ್ತಾ ಇದೆ. ಒಂದ್ ಕಡೆಗೆ HD Kumaraswamy ಅವರು ಖಡಕ್ ಸಂದೇಶವನ್ನ ಕೊಟ್ಟಿದ್ದಾರೆ ಈ ಒಂದು ಪಾಲಿಕೆ ಸದಸ್ಯರಿಗೆ, ಯಾವುದೇ ಕಾರಣಕ್ಕೂ ಕೂಡ ಯಾವುದೇ ಪಕ್ಷಗಳು ನಿಮ್ಗೆ ಸಪೋರ್ಟ್ ಅನ್ನ ಕೇಳಿದ್ರೆ ಮೇಯರ್ ಸ್ಥಾನವನ್ನ ಕೇಳಿ ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ. ಜೊತೆಗೆ ನಾನು ಕೂಡ ಎರಡೂ ರಾಷ್ಟ್ರೀಯ ಪಕ್ಷಗಳ ಜೊತೆಗೆ ಒಂದ್ ವೇಳೆ ನನ್ನನ್ನಾರ ಕರೆದ್ರೆ ನಾನು ಮಾತಾಡ್ತೀನಿ ಅನ್ನೋ ಮಾತನ್ನ HD Kumaraswamy ಅವರು ಹೇಳಿದ್ದಾರೆ. ಈಗ ಫೈನಲ್ ಆಗಿ ಈಗ ಮಾಜಿ ಪ್ರಧಾನಿ HD ದೇವೇಗೌಡರ ಜೊತೆಗೆ ಪಾಲಿಕೆಯ 4 ಜನ JDS ನ ಸದಸ್ಯರಿದ್ದಾರೆ, ಅವರು ಚರ್ಚೆನ ಮಾಡಿದ್ದಾರೆ. ಎಲ್ಲ ಒಂದ್ ಕಡೆ ಕುಮಾರಸ್ವಾಮಿ ಅವರ ಮಾತಿಗೂ ಕೂಡ ಮಾಜಿ ಪ್ರಧಾನಿ HD ದೇವೇಗೌಡರು ಸಮ್ಮತಿಯನ್ನ ಸೂಚಿಸಿದ್ದಾರೆ. ಈ ಮೂಲಕವಾಗಿ ಏನು ಕುಮಾರಸ್ವಾಮಿ ಅವರು ಹೇಳಿದ್ದಾರೆ ಅದೇ ಮಾತಿನಂತೆ ನಡೆದುಕೊಳ್ಳಿ, ಇನ್ನೇನಿದ್ರು ಕೂಡ ನಾನು ನೋಡ್ಕೊಳ್ತೀನಿ ಅನ್ನೋ ಮಾತನ್ನ HD ದೇವೇಗೌಡರು ಆ ಒಂದು ಪಾಲಿಕೆ ಸದಸ್ಯರಿಗೆ ಸೂಚನೆಯನ್ನ ಕೊಟ್ಟಿರುವಂತದ್ದು. ಆ ಒಂದು ಸೂಚನೆ ಮೇರೆಗೆ ಈಗ ಯಾವ ರೀತಿಯಾಗಿ ಎರಡು ರಾಷ್ಟ್ರೀಯ ಪಕ್ಷಗಳು ಏನ್ ಹೇಳ್ತಾರೆ ಅದ್ರ ಪ್ರಕಾರವಾಗಿ, ಅಂದ್ರೆ ಮೊದಲು ನಮ್ಗೆ ಮೇಯರ್ ಸ್ಥಾನವನ್ನ ಕೊಡ್ಬೇಕು ಅನ್ನೋ ಪಟ್ಟನ್ನ ಇಡುವಂತ ಇದಕ್ಕೂ ಕೂಡ ನಿರ್ಧಾರವನ್ನು ಮಾಡಿದರೆ, ಒಂದ್ ವೇಳೆ ಏನಾದ್ರೂ ಮೇಯರ್ ಸ್ಥಾನವನ್ನ ಸಿಕ್ಕಿಲ್ಲ ಅಂತಂದ್ರೆ ಕೊನೆ ಪಕ್ಷವಾದ್ರೂ ಉಪಮೇಯರ್ ಸ್ಥಾನವಾದ್ರೂ ಸಿಗ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರವಾಗಿ ಈ ರೀತಿಯಾದಂತಹ ತಂತ್ರಗಾರಿಕೆಯನ್ನ ಜೆಡಿಎಸ್ ನಾಯಕರುಗಳು ಮಾಡ್ಕೊಂಡಿದ್ದಾರೆ. ಹೀಗಾಗಿ ಎರಡು ರಾಷ್ಟ್ರೀಯ ಪಕ್ಷಗಳು ಈ ಒಂದು ಜೆಡಿಎಸ್ ನ ನಾಯಕರ ತಂತ್ರಗಾರಿಕೆಯನ್ನ ಎಷ್ಟು ಮಟ್ಟಿಗೆ ಸಫಲ ಮಾಡ್ತಾರೆ ಅಥವಾ ವಿಫಲ ಮಾಡ್ತಾರೆ ಅನ್ನೋದು ಸಾಕಷ್ಟು ಈಗ ಕುತೂಹಲ ಮೂಡಿಸಿದೆ. Prithviraj.
Okay, thank you Krishna ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಕಳೆದ ವರ್ಷ ನ್ಯೂಸ್